ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ravi electrical and plumbing channel. ಈ ವಿಡಿಯೋದಲ್ಲಿ ನಾನು farmar ಆಗಿದ್ದೀನಿ, ಅಂದರೆ ರೈತ ಆಗಿದ್ದೀನಿ. ಯಾವ ಥರ ರೈತ ಅನ್ನೋದು ನಿಮ್ಗೆ ನೋಡಿಸ್ತೀನಿ. ನೋಡಿಸೋದಕ್ಕಿಂತ ಮುಂಚೆ ಈ ನಮ್ಮ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಹಂಗೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೋ ಅನ್ನೋದನ್ನು ಕಾಮೆಂಟ್ ಮಾಡಿ. ಓಕೆ, ವಿಡಿಯೋ ನೋಡೋಣ. ಈ ವಿಡಿಯೋದಲ್ಲಿ ನಾನು ಮಾಡ್ಕೊಂಡಿರೋ ತಯಾರಿಗಳೇನೆಂದರೆ, ಕಲ್ಟಿವೇಟ್ರಲ್ಲಿ ಎರಡು ಸರಿ ಎರಡು ಸಾಲನ್ನು ನಾನು ಉಳಿಸಿದ್ದೀನಿ. ಎರಡು ಸಾಲು ಉಳಿಸಿದ್ದಾದಮೇಲೆ 4 ಲೋಡ್ ಟ್ಯಾಕ್ಟ್ರ್ ಲೋಡಲ್ಲಿ 4 ಲೋಡು ಗೊಬ್ಬರ ಹಾಕಿದ್ದೀನಿ, ತಿಪ್ಪೆ ಗೊಬ್ಬರ ಹಾಕಿದ್ದೀನಿ 4 ಲೋಡು. ಅದಾದ ಮೇಲೆ ಒಂದು ಸರಿ 4 ಕಲ್ಟಿವೇಟ್ರಲ್ಲಿ ಇನ್ನೊಂದು ಸಾಲು ಉಳಿಸಿದ್ದೀನಿ. ಅದಾದ ಮೇಲೆ ರೋಟ್ರಿ ಹಾಕ್ಸಿ 2 ಸಾಲು ರೋಟ್ರಿಯನ್ನು ಹಾಕ್ಸಿದ್ದೀನಿ. ರೋಟ್ರಿ ಹಾಕ್ಸಿದ್ದಾದ ಮೇಲೆ ಬೆಡ್ಗಳು ಹೊಡ್ಸಿದ್ದೀನಿ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಈ ಬೆಡ್ಗಳೆಲ್ಲ ಹೊಡ್ಸಿದ್ದಾದ ಮೇಲೆ ಪೈಪ್ ಲೈನ್ ಎಲ್ಲ, ಈ ಡ್ರಿಪ್ ಪೈಪ್ಗಳೆಲ್ಲ ಎಳ್ಕೊಂಡಿದ್ದೀನಿ. ಡ್ರಿಪ್ ಪೈಪ್ಗಳೆಲ್ಲ ಎಳ್ಕೊಂಡು ಎಲ್ಲ ಸಾಲುಗಳೆಲ್ಲ ಡ್ರಿಪ್ ಪೈಪ್ಗಳೆಲ್ಲ ಎಳ್ಕೊಂಡು ನೀಟಾಗಿ ಎಲ್ಲ ಚೆಕ್ ಮಾಡ್ಕೊಂಡಿದ್ದಾಗಿದೆ. ಇನ್ನೇನಿದ್ರು ಇನ್ನು ಬೀಜ ನಾಟಿ ಮಾಡಬೇಕು. ನೋಡಿ, ನಾಟಿ ಮಾಡೋಕ್ಕೆ ಮುಂಚೆ ಭೂತಾಯಿಗೆ ನಮ್ಮಮ್ಮ ಪೂಜೆ ಮಾಡ್ತಾಯಿದ್ದಾರೆ. ಈ ಪೂಜೆ ಮಾಡಿ ಆ ಅಮ್ಮನಿಗೆ ಮೆಪ್ಪಿಸ್ಬೇಕು ಅನ್ನೋದು ನಮ್ಮ ಅಮ್ಮನ ಉದ್ದೇಶ. ನಾನು ಮಾಡೋಕ್ಕೆ ಹೇಳಿದ್ರೆ ನನಗೆ, ನಾನು ಮಾಡೋಕ್ಕೆ ಹೋಗಿಲ್ಲಮ್ಮ, ನಾನು ಮಾಡಲ್ಲ, ನೀನೇ ಮಾಡು ಅಂತ ಹೇಳಿದ್ದಕ್ಕೆ ನಮ್ಮ ಅಮ್ಮನೇ ಮಾಡ್ತಾಯಿದ್ದಾರೆ. ಪೂಜೆ ಮಾಡಿ ಅದು ಏನೇನು ಕೋರ್ಕೊತಾರೆ, ಏನೇನು ಬೇಡ್ಕೊತಾರೆ ನನಗೆ ಗೊತ್ತಿಲ್ಲ, ಬಟ್ ಮಾಡ್ತಾಯಿದ್ದಾರೆ. ಮಾಡಿದ್ದಾದ ಮೇಲೆ ಮುಂದಿನ ಕಾರ್ಯವನ್ನು ನೋಡಬೇಕು. ಈ ಪೂಜೆ ಮಾಡೋಕ್ಕಿಂತ ಮುಂಚೆ ನಮ್ಮಮ್ಮ ನನಗೆ ಎಷ್ಟು ಕೇಳಿದ್ರು, ಈ ಬಾರೋ ನೀನು ಪೂಜೆ ಮಾಡೋ ಪೂಜೆ ಮಾಡೋ ಅಂತ. ನಾನು ಮಾಡೋಕ್ಕೆ ಹೋಗಿಲ್ಲ, ಆದರೆ ನಮ್ಮಮ್ಮನೇ ಮಾಡ್ತಾಯಿದ್ದಾರೆ. ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ನಿಂತ್ಕೊಂಡು ಸೈಡಲ್ಲಿ ನಿಂತ್ಕೊಂಡು ನಾನು ನೋಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಭೂತಾಯಿಗೆ ಪೂಜೆ ಮಾಡೋದನ್ನು ನೋಡ್ತಾ ಇದ್ದೀರಲ್ಲ ನಮ್ಮಮ್ಮನ. ಪೂಜೆ ಮಾಡಿ ಆ ಭೂತಾಯಿಗೆ ಮೆಪ್ಪಿಸ್ಬೇಕಲ್ಲ, ಇನ್ನು ಅದು ಏನೇನು ಮೆಪ್ಪಿಸ್ತಾರೋ ಏನೇನು ಮಾಡ್ತಾರೋ ಗೊತ್ತಿಲ್ಲ. ತುಂಬ ಹೊತ್ತಿಂದ ಮಾಡ್ತಾ ಇದ್ದಾರೆ, ತುಂಬ ಹೊತ್ತು ಮಾಡ್ತಾನೂ ಇದ್ದಾರೆ. ನೋಡೋಣ ಏನೇನು ಮೆಚ್ಚಿಸ್ಬೇಕು ಅಂತ ಇದ್ದಾರೆ ನೋಡೋಣ. ನಾನು ಆಮೇಲೆ ಕೇಳ್ತೀನಿ ಇದ್ರ ಬಗ್ಗೆ. ಇವಾಗ ಏನಾರ ಕೇಳೋಕೆ ಹೋದರೆ ಇನ್ನು ಪೂಜೆ ಮಾಡೋದು ಬಿಟ್ಬಿಟ್ಟು ನನಗೆ ಬೈಯೋಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಇವಾಗ ನಾನೇನು ಕೇಳೋಕೆ ಹೋಗಲ್ಲ, ಆಮೇಲೆ ಕೇಳ್ತೀನಿ. ಕೇಳಬೇಕಿನ್ನು ಲಾಸ್ಟಲ್ಲಿ ಕೇಳಿದ್ರೆ ಅಷ್ಟೇ ಹೊಡಿತಾರೆ ಅಷ್ಟೇ. ಇನ್ನು ಏನಾನ ಆಗಿರಲಿ ನಿನಗೆ ಯಾಕೋ ಸುಮ್ಮನೆ ಇರೋ ಅಂತಾರೆ. ಅದಕ್ಕೆ ನಾನೇನು ಕೇಳ್ತೀನಿ, ಬಟ್ ಹೇಳಿದ್ರೆ ಹೇಳ್ಬೋದು, ಇಲ್ಲ ಅಂದರೆ ಬಿಡ್ಬೋದು. ಓಕೆ ಫ್ರೆಂಡ್ಸ್, ಪೂಜೆ ಮಾಡಿದ್ದು ಇನ್ನೇನು ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಪೂಜೆ ಮಾಡಿದ್ದಾಯಿತು. ಇನ್ನು ಏನಿದ್ರದ್ದು ಇನ್ನು ನಾಟಿ ಮಾಡಬೇಕು. ನೋಡಿ, ಈ ದೇವರಿಗೆ ಭೂಮಿ ತಾಯಿಗೆ ಅನ್ನೋದು ಇಲ್ಲಿ ಮಾಡಿದ್ದಾರಲ್ಲ, ಇದು ನಾಟಿ ಮಾಡೋಕ್ಕೆ ನನಗೆ ಹೇಳಿದ್ರು ನಮ್ಮಮ್ಮನೇ ಫಸ್ಟ್ ನೀನೇ ಮಾಡೋಗಮ್ಮ ಅಂದರೆ ನಾನು ಮಾಡಲ್ಲಪ್ಪ, ನೀನೇ ಮಾಡು, ಇದಾದರೂ ಮಾಡು, ಪೂಜೆ ಹೆಂಗೂ ಮಾಡಿಲ್ಲ ನೀನು, ಇದಾದರೂ ಮಾಡು ಅಂತ ಹೇಳಿದ್ದಕ್ಕೆ ನಾನೇ ನಾಟಿ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಈ ನಾಟಿ ಬಿತ್ತನೆ ಮಾಡ್ತಾ ಇದ್ದೀನಲ್ಲ, ಇದನ್ನು ನಮ್ಮಮ್ಮ ನನಗೆ ಬೈದು ಬೈದು ಮಾಡಿಸಿದ್ದಾರೆ. ನೀನು ಮಾಡೋ ಫಸ್ಟು ಅಂತ ಹೇಳಿದರೆ ನೀನು ಮಾಡೋದು ಬಿಟ್ಬಿಟ್ಟು ಇನ್ನೊಬ್ರು ಹೇಳ್ತಾ ಇದೆಯಲ್ಲ, ನನಗೆ ಹೇಳ್ತಾ ಇದೆಯಲ್ಲ ಅಂತೇಳಿ. ಅದು ಯಾವ ಕಾರಣ ಕೇಳಿದ್ರೆ ಗೊತ್ತಿಲ್ಲ, ಬಟ್ ನನಗೆ ಮಾಡೋಕ್ಕೆ ಕೇಳಿದ್ರು. ನಾನೇ ಮಾಡ್ತಾ ಇದ್ದೀನಿ. ಆಗಲಿ ನೋಡೋಣ, ಏನು ಆಸೆ ಇದೊಂದು ಯಾಕೆ ಬೇಡ ಅನ್ನೋದು ಅಂತೇಳಿ ನಾನೇ ಮಾಡ್ತಾಯಿದ್ದೀನಿ. ನನ್ನ ನಾಟಿ ಮಾಡೋದನ್ನು ಹೆಂಗಿದೆ ಅನ್ನೋದು ಸ್ವಲ್ಪ ಹೇಳಿ ಫ್ರೆಂಡ್ಸ್. ತಪ್ಪಿದೆಯೋ ರೈಟ್ ಇದೆಯೋ ನೋಡಿ ಹೇಳಿ. ನೋಡಿ, ಅದಾದಮೇಲೆ ಇನ್ನು ನಾನು ನಾಟಿ ಮಾಡಿದ್ದಾಯಿತು, ನಂದು ಇಷ್ಟೇ ಕೆಲಸ. ಇನ್ನು ಕೂಲಿ ಆಳುಗಳಿಗೆ ಹೇಳಿದ್ದೀನಿ, ಅವರು ಆಲ್ರೆಡಿ ಇದ್ದಾರೆ, ರೆಡಿಯಾಗಿದ್ದಾರೆ. ನಂದಾಯಿತು ಅಂದರೆ ಇನ್ನು ಅವ್ರು ಮಾಡ್ತಾರೆ. ಇನ್ನು ಆಯಿತು, ನಂದಾಯಿತು. ಇದು ಇಲ್ಲಿ ಬಂದಿದ್ದಾರಲ್ಲ ಇವರು ಕೂಲಿ ಆಳುಗಳು ನೋಡಿ, ಇಲ್ಲಿ ಬರ್ತಾ ಇದೆ, ಇಲ್ಲಿ ಮಾಡ್ತಾಯಿದ್ದಾರೆ. ಅಲ್ಲಿ ನಿಂತ್ಕೊಂಡು ಅವ್ನು ಗೈಡೆನ್ಸ್ ಕೊಡ್ತಾನಲ್ಲ, ಅವನು ನನ್ನ ಫ್ರೆಂಡು ಮಂಜು ಅಂತೇಳಿ, ಅವನೊಂದು ಒಂದು ಹೇಳ್ಕೊಡ್ತಾ ಇದ್ದಾನೆ ಅವರಿಗೆ ಈ ಥರ ಮಾಡಬೇಕು ಅಂತ. ಓಕೆ ಫ್ರೆಂಡ್ಸ್, ನನ್ನ ಫಾರ್ಮಿಂಗ್ ಬಗ್ಗೆ ನಿಮ್ಗೆ ಏನು ಅನಿಸಿದೆಯೋ ಅದನ್ನು ಕಾಮೆಂಟ್ ಮಾಡಿ, ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.